ಹೌದ್.
ಹೌದಾ?
ಹೌದಾ?
ಅಮೋಘ ಸಿದ್ಧ ಕಾಲು ಬಿದ್ದಾನಂತೇಳಿ ಹುಡುಗಾಟ ಹಚ್ಚಿ ಏನು?
ಅವೇ ಹುಡುಗರ ಗೊತ್ತಾಗತ್ತ ಮಾಡ್ಯಾರ ನಾವು.
ಹುಚ್ಚುಗೊಟ್ಟಿ ಅವ ಇವ ಮಾತಾಡೋ ಮಾಸ್ತರ. ಭಗವಂತ ಬಾಯಿ ಕೊಟ್ಟಾನಂದ್ರ ಬಂಗಾರದ ಕಲಿ ಆಗಬೇಕು ವಿನ
ಬಚ್ಚಲ ಕುಣಿ ಆಗಬಾರದು.
ಆಗಬಾರದಂತ.
ಹೌದ್.
ಊರು ಕೆಟ್ಟಿತ್ತ ಹುಡಾಡ್ರಿಂದ, ಕೇರಿ ಕೆಟ್ಟಿತ್ತ ಹಲಕಾಟ್ರಿಂದ, ವನ ಕೆಟ್ಟಿತ್ತು ಮಂಗ್ಯಾನಿಂದ, ಮನಿ ಕೆಟ್ಟಿತ್ತು ಚಿಲ್ಲರ ಬುದ್ಧಿ ಸೊಸಿಯಿಂದ.
ಹೌದಾ? ಹೌದಾ ಹೌದಾ.
ಇಂಥ ಹಾಲು ಮತ್ತ ಸಭದೊಳಗ ನಿಂತು ಮಾತಾಡ್ತಂದ್ರೆ ಇಲ್ಲಿ ಕೂಡಿರ್ತಕ್ಕಂಥ ಹಾಲಿನಂತ ಸಭಾ ಕೆಟ್ಟಿತ್ತು ಈ ಮಗ್ಗಲ ಮೇಲಿನ ಮಾಸ್ತರ್ ಮಾತಾಡೋದ್ರಿಂದ.
ಹೌದ್.
ಹೌದಿಲ್ಲ?
ಹೌದ.
ನಿಮಗ ನಾ ಎಂದೂ ಜಗಳನ್ನ ಮಾತಾಡವಲ್ಲ, ನಿಮಗೆ ಎಂದೂ ಕಿಗ್ಗಳು ಮಾಡವಲ್ಲ. ನಮ್ಮ ಮಾಳಪ್ಪನಷ್ಟೇ, ಅಮೋಘ ಸಿದ್ಧನಷ್ಟೇ.
ಹಾಲು ಮತ್ತಕ್ಕೆ ಎರಡು ಕಣ್ಣು ತಗತ್ ಹೇಳ್ತಾರ.
ಹಾಲು ಮತ್ತದೊಂದು ಬಡ್ಡಿ ಅದ, ಬಡ್ಡಿ ಒಳಗೆ ಎರಡು ಟೊಂಗಿ ಅದಾವ.
ಹೌದ್.
ಹೌದಿಲ್ಲ?
ಹೌದ್.
ಮಾತು ಮಾತಾಡಿದ್ರ ಕೂದಲ ಬೆಣ್ಣ್ಯಾಗ ಬಿದ್ದಿರ್ತದ ನೋಡು.
ಹೌದಾ?
ಬೆಣ್ಣಿ ಕೂದಲು ಕತ್ತಿರಬಾರ್ದು, ಹಂಗ ತಕ್ಕೋಬೇಕು ಕೂದಲಾನ.
ಹೌದು ಹೌದಾ?
ಏನು ಮಾತಾಡ್ತೀರಿ ನೀವು?
ಹೌದ್.
ಮಾತು ಮಾತಾಡಿದ್ರ ನಾಲ್ಕು ಮಂದಿ ಹೌದಂದಿರ್ಬೇಕು ನಿಮಗ.
ಹೌದೌದು.
ಇನ್ನೊಂದು ಹೇಳಿದ್ರ ಅವರು.
ಏನ್ ಹೇಳಿದ್ರಿಪ್ಪ?
ಬೀರದೇವರಿಗೆ ಪ್ರಶ್ನೆ ನಾ ಏನು ಕೇಳಿದಿನಪ್ಪ ಅಂತಂದ್ರ, ಸಿದ್ಧಾಟಿಗೆ ಒಳಗ
ಹೌದ್. ಹೌದಾ?
ಸೂರಮ್ಮದೇವಿ ಅಣ್ಣ
ಹಾ.
ಕಳಿವಿ ನಾರಾಯಣ ಹೆಣ್ಣು ಹುಟ್ಟಿದ್ರ ನನ್ನ ಮಗನಿಗೆ ಮೂಲ ಆಗ್ತದ, ಗಂಡು ಹುಟ್ಟಿತಪ್ಪ ಅಂದ್ರೆ ನನ್ನ ಮಗಳಿಗೆ ಮೂಲ ಆಗದ ಅಂತ ತಿಳ್ಕೊಂಡು ಜ್ಯೋತಿಷ್ಯ ರೂಪವನ್ನು ಹಾಕೊಂಡು ಸೂರಮ್ಮದೇವಿ ಮನೆ ಮುಂದೆ ನಿಂತು ವೇಷ ಬದಲಿಸಿ ಹೇಳ್ತಾನ.
ಹೌದಾ ಹೌದಾ. ಹೌದ್. ಹೌದಾ?
ನಿನ್ನ ಮಗ ಹುಟ್ಟಿದ್ದು ಊರಿಗೆ ಒಳ್ಳೇದಿಲ್ಲ, ಕೇರಿಗೆ ಒಳ್ಳೇದಿಲ್ಲ, ನಿನ್ನ ಇದ್ದೊಬ್ಬ ಅಣ್ಣಗೆ ಒಳ್ಳೇದಿಲ್ಲ.
ಹೌದ್. ಹೌದ್.
ದೈತ್ಯರನ್ನ ಕಳಿಸಿ ಕಳಿಸಿ 13 ದಿವಸದ.